ಕಾರ್ಯಕರ್ತರ ಮೇಲೆ ವಿನಾಕಾರಣ ಪ್ರಕರಣ ದಾಖಲಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಗೂಂಡಾಗಳ ಮೇಲೆ ಪ್ರಕರಣವನ್ನು ವಾಪಸ್ ತೆಗೆಯುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಕಾನೂನು ಬಾಹಿರ ಚಟುವಟಿಕೆ ಕುಮ್ಮಕ್ಕು ನೀಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ! ಸರ್ಕಾರ, ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಹಿಂದೂ ಕಾರ್ಯಕರ್ತರನ್ನು ಅತಿ
ಪ್ರಕರಣಗಳನ್ನು ದಾಖಲಿಸೋದು, ಅವರು ನ್ಯಾಯಯುತ ಬೇಡಿಕೆಗೆ ಮುಂದಡಿ ಇಟ್ಟಾಗ ಅವರನ್ನು ಹಿಮ್ಮೆಟ್ಟಿಸುವಂತ ಕಾರ್ಯವನ್ನು ಸರ್ಕಾರ ನಡೆಸ್ತಾ ಇದೆ. ಪ್ರಾಮಾಣಿಕ ಅಧಿಕಾರಿಗಳು ರಾಜ್ಯ ಸರ್ಕಾರದ ಆಸ್ತಿ ಮುಂಗಟ್ಟುಗಳನ್ನು ಪ್ರೊಟೆಕ್ಷನ್ ಮಾಡಲು ಹೋದರೆ ಅವರ ಮೇಲೆ ಸಸ್ಪೆಂಡ್ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂತ ಕಾರ್ಯ ಈ ಸರ್ಕಾರದಿಂದ ಆಗ್ತಾ ಇದೆ. ಇದೇ ರೀತಿ ಮೊನ್ನೆ ಮಂಗಳೂರಿನ ಕಂಕನಾಡಿಯಲ್ಲಿ ರಸ್ತೆಯಲ್ಲಿ ನಮಾಜ್ ಮಾಡಲು ಹೋಗ್ತಂತ ಮುಸಲ್ಮಾನ ಪ್ರವೃತ್ತಿ, ಗೂಂಡಾ ಪ್ರವೃತ್ತಿಯನ್ನು ತೋರಿಸಿದವ್ರನ್ನ ವಿರೋಧಿಸಿ ಅವರ ಮೇಲೆ ಸುಮೋಟೋ ಕೇಸನ್ನು ದಾಖಲಿಸಿಕೊಂಡಂತ ಪೊಲೀಸ್ ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಿ ಅಮಾನತಿನಲ್ಲಿಟ್ಟಿದ್ದಾರೆ. ಹಾಗೂ ಇದರ ಮೇಲೆ ಪ್ರತಿಯೊಂದು ಕಾರ್ಯಕ್ಕೆ ಕುಮ್ಮಕ್ಕು ಕೊಡತಕ್ಕಂಥ ಕೆಲಸ ಸರ್ಕಾರದಿಂದನೇ ಆಗ್ತಾ ಇದೆ. ಯಾಕೆ ಸಂವಿಧಾನದಲ್ಲಿ ರಸ್ತೆ ಮೇಲೆ ನಮಾಜ್ ಮಾಡಿ, ರಸ್ತೆಯನ್ನು ಬ್ಲಾಕ್ ಮಾಡಿ ಅಂತ ಎಲ್ಲೂ ಹೇಳಿಲ್ಲ. ಯಾವುದೇ ಕಾರಣಕ್ಕೆ ಸಾರ್ವಜನಿಕರಿಗೆ ತೊಂದರೆಗೆ ಮಾಡದೆ ನಮ್ಮ ನಮ್ಮ ಆಚಾರ ವಿಚಾರಗಳನ್ನು ನಡೆಸ್ಕೊಂಡು ಹೋಗಬೇಕಾಗಿದ್ದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ ಆಗಿರುತ್ತೆ. ಆದರೆ ಒಂದು ಸಮಾಜ ಏನು ನಿರ್ಣಯ ಮಾಡುತ್ತೆ, ನಾವು ಸ್ಟೇಷನ್ನಿಗೆ ಮುತ್ತಿಗೆ ಹಾಕ್ತೀವಿ, ಸ್ಟೇಷನ್ ಧ್ವಂಸ ಮಾಡ್ತೀವಿ, ರಸ್ತೆಯಲ್ಲಿ ನಮಾಜ್ ಮಾಡ್ತೀವಿ, ರಸ್ತೆ ಬಂದ್ ಮಾಡ್ತೀವಿ, ಈ ಥರ ಧೋರಣೆ ಹಾಗೂ ಯಾವ ಯಾವ ಹಿಂದೂ ಕಾರ್ಯಕರ್ತರನ್ನು ಹುಡುಕಿ ಹುಡುಕಿ ಅವ್ರನ್ನ ಕೊಲೆ ಮಾಡುವ ಮಟ್ಟಕ್ಕೆ ಹೋಗುವುದು, ಅವರಿಗೆ ಬೆದರಿಕೆ ಹಾಕುವಂಥದ್ದು, ಸಮಾಜದಲ್ಲಿ ಹಿಂದೂ ಬಾಂಧವರು ಯಾವ ಸಂಕೋಚವಿಲ್ಲದೆ ಬದುಕಲೇ ಅವಕಾಶನೇ ಮಾಡಿಕೊಡ್ಬಾರ್ದು, ಅವರು ಭಯದಲ್ಲಿ ಬದುಕಬೇಕು ಅನ್ನೋ ವಾತಾವರಣ ಸೃಷ್ಟಿ ಮಾಡ್ತಕ್ಕಂಥ ಈ ಗೂಂಡಾಗಳಿಗೆ ಸರ್ಕಾರ ಪ್ರೊಟೆಕ್ಷನ್ ಕೊಡುತ್ತೆ ಎನ್ನುವ ಭಾವನೆ ಬಂದಿದೆ. ಈ ವಿಚಾರವಾಗಿ ನಮ್ಮ ಪ್ರಾಂತ ಸಹ ಕಾರ್ಯದರ್ಶಿಗಳಾದ ಶರಣ್ ಪಂಪೇಲ್ ಅವರು ಮಂಗಳೂರಿನಲ್ಲಿ ಪೊಲೀಸ್ ಅಧಿಕಾರಿಯ ಅಮಾನತನ್ನು ಹಿಂಪಡಿಬೇಕು ಹಾಗೂ ಅವರು ಮಂಗಳೂರಿನಲ್ಲಿ ಏನು ರಸ್ತೆಯ ಮೇಲೆ ನಮಾಜ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಮಾಡಿದ್ದಾರೆ, ಅವರ ಕೇಸನ್ನು ವಿತ್ಡ್ರಾ ಮಾಡಬಾರ್ದು ಹಾಗೂ ಅವರ ಮೇಲೆ ಕಾರ್ಯಚಟುವಟಿಕೆ ತೆಗೆದುಕೊಂಡು ಅವ್ರನ್ನ ಕಾನೂನು ರೀತಿ ಶಿಕ್ಷೆಗೆ ಒಳಪಡಿಸಬೇಕು ಅಂತ ಹೇಳಿದ್ರು. ಈಗ ಅವರ ಮೇಲೆ ಇರುವಂಥ FIRನ ರದ್ದುಪಡಿಸಿ ಶರಣ್ ಪಂಪ್ವೇಲ್ ಆದ ನಮ್ಮ ಪ್ರಾಂತ ಸಹ ಕಾರ್ಯದರ್ಶಿಗಳ ಮೇಲೆ ನೋಟಿಸ್ ಕೊಟ್ಟು ಅವರ ಮೇಲೆ ದಾಷ್ಟ್ಯವನ್ನು ಮೆರೆದಿರ್ತಕ್ಕಂಥ ಸರ್ಕಾರದ ಈ ಕಾನೂನನ್ನು ನಾವು ಖಂಡಿತವಾಗಿಯೂ ವಿರೋಧಿಸ್ತೇವೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಪ್ರತಿಯೊಂದು ಊರಲ್ಲೂ ಶಾಂತಿ ಕದಡುವಂಥ ವ್ಯವಸ್ಥೆ ಸರ್ಕಾರದಿಂದಲೇ ಆಗ್ತಾ ಇದೆ. ಇದು ಮೊದಲು ನಿಲ್ಲಬೇಕು. ಸರ್ಕಾರ ಸಾರ್ವಜನಿಕವಾಗಿ ಎಲ್ಲ ಸಮಾಜವನ್ನು ಒಂದೇ ದೃಷ್ಟಿಯಲ್ಲಿ ನೋಡಬೇಕು. ಇಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೆ ಅವರ ಕಾರ್ಯಚಟುವಟಿಕೆಯನ್ನು ಅವರ ವ್ಯಾಪ್ತಿಯಲ್ಲಿ ನಡೆಸಲು ಅನುವು ಮಾಡಿಕೊಡ್ಬೇಕು. ಅದು ಬಿಟ್ಟು ದಬ್ಬಾಳಿಕೆ ರಾಜಕೀಯ ಮಾಡಿಕೊಂಡು ಅವರಿಗೆ ಓಲೈಕೆ ರಾಜಕಾರಣ ಮಾಡಿ ಅಧಿಕಾರಿಗಳನ್ನ ಹಿಮ್ಮೆಟ್ಟಿಸುವಂಥ ಕೆಲಸ ಆಗ್ತಾ ಇದೆ. ಇದೆಲ್ಲ ನಿಲ್ಲಬೇಕು. ಆದ್ದರಿಂದ ಈ ಒಂದು ವಿಷಯವಾಗಿ ನಾವು ಒಂದು ಮನವಿಯನ್ನು DC ಅವರ ಮೂಲಕ ಸರ್ಕಾರಕ್ಕೆ ಕಳಿಸಿಕೊಡುತ್ತಿರುತ್ತೇವೆ. ಇದನ್ನು ಈಗ ನಮ್ಮ ಕಾರ್ಯದರ್ಶಿಗಳು ಓದ್ತಾರೆ.
ಅಮಾನತುಗೊಳಿಸುವ ಮೂಲಕ ಕಾನೂನು ಉಲ್ಲಂಘಿಸಿರುವವರಿಗೆ ತಡೆಯುವ ಪೊಲೀಸ್ ಧೈರ್ಯವನ್ನು ಅಲ್ಲುಗಾಣಿಸಿರುತ್ತಾರೆ. ಇದು ರಾಜ್ಯ ಸರ್ಕಾರ ಮಾಡುವ ತಾರತಮ್ಯ ದ್ವೇಷ ರಾಜಕಾರಣವಾಗಿದೆ. ಆದ್ದರಿಂದ ನಮ್ಮ ಮನವಿ ಎಂದರೆ, ಸದರಿ ಪ್ರಕರಣದಲ್ಲಿ ಹಾಕಿದ ಬಿ ರಿಪೋರ್ಟ್ ಅನ್ನು ರದ್ದುಪಡಿಸಿದ ಪ್ರಕರಣವನ್ನು ಮುಂದುವರಿಸಿ ಅನುಮತಿ ಇಲ್ಲದೆ ನಮಾಜ್ ಮಾಡಿದವರಿಗೆ ಸೂಕ್ತ ಶಿಕ್ಷೆ ನೀಡಬೇಕು. ಮುಂದೆ ಅನುಮತಿ ಇಲ್ಲದೆ ಎಲ್ಲೂ ನಮಾಜ್ ಮಾಡದಂತೆ ಕ್ರಮ ಕೈಗೊಳ್ಳಬೇಕು. ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸಿದ ಪೊಲೀಸ್ ಅಧಿಕಾರಿಯ ಅಮಾನತನ್ನು ತಕ್ಷಣದಲ್ಲಿ ರದ್ದುಗೊಳಿಸಬೇಕು. ಹಾಗೆಯೇ ಮುಂದುವರೆದು ಈ ಸರ್ಕಾರ ಹಿಂದೂಗಳ ದಮನ ನೀತಿಯನ್ನು ಮುಂದುವರಿಸುತ್ತಿದ್ದು, ಜೀರೋಸ್ ಪ್ರಕರಣದಲ್ಲಿ ಹಿಂದೂ ನಾಯಕರ ಶ್ರೀಮಾನ್ ಶರಣ್ ಪಂಪೆಲ ಸ್ಥಳದಲ್ಲಿ ಉಪಸ್ಥಿತಿ ಇಲ್ಲದಿದ್ದರೂ ಅವರನ್ನು ಗುರಿಯಾಗಿಸಿ ಪ್ರಕರಣ ದಾಖಲಿಸಿರುತ್ತಾರೆ. ಅದೇ ರೀತಿ ಯಾರೋ ಮಾಡಿದ ನಮಾಜ್ ಪ್ರಕರಣಕ್ಕೆ ದ್ವೇಷ ರಾಜಕಾರಣ ಮಾಡುತ್ತಾ ಇವರ ಮೇಲೆ ಪ್ರಕರಣವನ್ನು ಒತ್ತಡ ಮೇಲೆ ದಾಖಲಿಸಿರುತ್ತಾರೆ. ಆದ್ದರಿಂದ ಶರಣ್ ಪಂಪೆಲ್ ಅವರ ಮೇಲೆ ದಾಖಲಿಸಿದ ಪ್ರಕರಣವನ್ನು ರಾಜ್ಯ ಸರ್ಕಾರ ತಕ್ಷಣ ಹಿಂಪಡೆಯಬೇಕು ಎಂಬ ಮನವಿ ಮಾಡುತ್ತೇವೆ. ಹಾಗೆಯೇ ರಾಜ್ಯ ಸರ್ಕಾರಕ್ಕೆ ಅದು ಹಿಂದೂಗಳ ಮೇಲೆ ಮಾಡುತ್ತಿರುವ ತಾರತಮ್ಯ, ದ್ವೇಷ ರಾಜಕಾರಣ ಎಂದು ತಿಳಿಸುತ್ತಾ ತಕ್ಷಣದಿಂದ ಈ ಕ್ರಮವನ್ನು ನಿಲ್ಲಿಸಲು ನಿರ್ದೇಶಿಸಬೇಕಾಗಿ ವಿನಂತಿಸುತ್ತೇವೆ.
ಅಂಡರಲ್ಲಿ ಆ ಸ್ಟೇಷನ್ಗೆ ಸಂಬಂಧಪಟ್ಟಂತೆ ಸುಮೋಟೋ ಕೇಸನ್ನು ಹಾಕ್ತಾರೆ. ಅದಾದ ತಕ್ಷಣ ಅಲ್ಲಿಯ ಸ್ಥಳೀಯರಾದಂತಹ ನಮ್ಮ ವಿಶ್ವ ಹಿಂದೂ ಪರಿಷತ್ತಿನ ಪ್ರಾಂತ ಸಹ ಕಾರ್ಯದರ್ಶಿಯಾದಂತಹ ಶರಣ್ ಪಂಪೇಲ್ ಅವರು ಒಂದು ಸೂಚನೆ ಅಂದ್ರೆ ಏನು, ಸೂಚನೆಯನ್ನು ಕೊಡ್ತಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ರಸ್ತೆಯಲ್ಲಿ ನಮಾಜನ್ನ ಮಾಡಿದ್ರೆ ನಾವೇ ನೇರವಾಗಿ ಬಂದು ಅಲ್ಲಿ ಅದನ್ನ ತಡೆಯುವಂತಹ ಕೆಲಸವನ್ನ ಮಾಡಬೇಕಾಗತ್ತೆ ಅಂತ ಹೇಳಿಂತ ಶರಣ್ ಪಂಪೆಲ್ ಅವರು ಹೇಳ್ತಾರೆ. ಆ ಹೇಳಿದಂತಹ ಒಂದೇ ವಿಷಯ ಇಟ್ಕೊಂಡು, ಯಾಕೆಂದ್ರೆ ನಾವು ಅಲ್ಲೇನು ಜಗಳ ಮಾಡ್ತೀವಿ ಅಂತ ಹೇಳಿಲ್ಲ, ದುಂಬಿ ಮಾಡ್ತೀವಿ ಅಂತ ಹೇಳಿಲ್ಲ, ಸ್ಟೇಷನಿಗೆ ಕಲ್ಲೊಡಿತೀವಿ ಅಂತ ಹೇಳಿಲ್ಲ, ಸ್ಟೇಷನಿಗೆ ಬೆಂಕಿ ಹಚ್ತೀವಿ ಅಂತ ಹೇಳಿಲ್ಲ, ಪೊಲೀಸ್ ಇಲ್ಲ ಆರಕ್ಷಕ ಸಿಬ್ಬಂದಿಗಳಿಗೆ ಹೊಡಿತೀವಿ ಅಂತ ಹೇಳಿಲ್ಲ. ನಾವು ಆ ರೀತಿ ಏನು ಹೇಳಿಲ್ಲ. ಕಾನೂನು ಬಾಹಿರ ಚಟುವಟಿಕೆಗಳನ್ನ ಮಾಡಬೇಡ್ರಿ ಅಂತ ಹೇಳಿದ್ವಿ. ಆದ್ರೆ ಇವರು ಅದನ್ನ ಮೀರಿ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಜಿ ಪರಮೇಶ್ ಅವರ ಗೃಹ ಇಲಾಖೆಯ ನೇತೃತ್ವದಲ್ಲಿ ಅಲ್ಲಿಯ ಪೊಲೀಸ್ ಇನ್ಸ್ಪೆಕ್ಟರ್ ಅನ್ನ ಪೂರ್ಣ ರಜೆಯ ಮೇರೆಗೆ, ಅದು ಪೂರ್ಣ ರಜೆ ಅನ್ನೋದು ಒಂದೇ, ಅಮಾನತ್ ಅನ್ನೋದು ಒಂದೇ, ಎರಡೂ ಒಂದೇ. ಅವರನ್ನ ಪಾಪ ನಿಷ್ಠೆಯಿಂದ ಕೆಲಸ ಮಾಡಿದಂತಹ ಇನ್ಸ್ಪೆಕ್ಟರ್ ಅನ್ನ ರಜೆಯ ಮೇಲೆ ಇವರು ಹೊರಗಡೆ ಕಳಿಸಿ ಇನ್ನೊಬ್ಬ ಇನ್ಸ್ಪೆಕ್ಟರ್ ಅನ್ನ ಅಲ್ಲಿ ತಂದು ಆ ಕೇಸಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅದನ್ನ ಬಿ ರಿಪೋರ್ಟ್ ಹಾಕಿ ರಾಜ್ಯ ಸರ್ಕಾರ ಹಿಂಪಡೆಯುತ್ತೆ. ಆದ್ರೆ ನಮ್ಮ ಹಿಂದೂ ಸಮಾಜಕ್ಕೋಸ್ಕರ, ಹಿಂದೂ ಸಂಘಟನೆಗೋಸ್ಕರ ಇಡೀ ಹಿಂದೂ ಸಮಾಜವನ್ನ ಒಗ್ಗೂಡಿಸುವಂತ ಕೆಲಸವನ್ನ ಮಾಡ್ತಾ ಇರುವಂತಹ ವಿಶ್ವ ಹಿಂದೂ ಪರಿಷತ್ತಿನ ಶರಣ್ ಪಂಪೆಲ್ ಅವರ ವಿರುದ್ಧ ಪ್ರಕರಣವನ್ನ ದಾಖಲು ಮಾಡ್ತಾರೆ. ಶರಣಣ್ಣ ಏನಾದ್ರು ಆ ಜಾಗದಲ್ಲಿದ್ರ, ಇಲ್ಲ ನೇರ ನೇರ ನಿಮಗೆ ಹೇಳಿದ್ರ? ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳಿಲ್ಲದೆ ಕೇಸ್ ಹಾಕಿದ್ದಾರೆ. ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳ ಇಡೀ ರಾಜ್ಯಾದ್ಯಂತ ಒಂದು ಆಗ್ರಹ ಮಾಡ್ತಾ ಇರೋದು ಏನು ಅಂತಂದ್ರೆ, ಆ ನಮಾಜಿನ ವಿಷಯವಾಗಿ ಬಿ ರಿಪೋರ್ಟ್ ಹಾಕಿ ತೆಗೆದಿರುವಂತಹ ಕೇಸನ್ನ ಮರು FIR ಹಾಕಬೇಕು. ಮತ್ತೆ ನಮ್ಮ ಪ್ರಾಂತ ಸಹ ಕಾರ್ಯದರ್ಶಿಯಾದಂತಹ ಶರಣ್ ಪಂಪೆಲ್ ಅವ್ರ ಮೇಲೆ ಹಾಕಿರುವಂತಹ ಕೇಸನ್ನ ಹಿಂಪಡಿಬೇಕು. ಹಿಂಪಡಿಬೇಕು ಅಂತಾನೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ DC ಅವರ ಮುಖೇನ ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇದ್ದೀವಿ. ಅಂತ ಅಂದ್ರೆ ಇಡೀ ಗ್ರಾಮ, ತಾಲೂಕಲ್ಲ ಯೋಚನೆ ಮಾಡಬೇಕು ರಾಜ್ಯ ಸರ್ಕಾರ. ಗ್ರಾಮ ಗ್ರಾಮಗಳಲ್ಲಿ ನಾವು ಹೋರಾಟವನ್ನ ಮಾಡಬೇಕಾಗತ್ತೆ. ಗ್ರಾಮ ಗ್ರಾಮಗಳಲ್ಲಿರುವಂತಹ ಪ್ರತಿಯೊಬ್ಬ ಹಿಂದೂಗೂ ಇದನ್ನು ತಿಳಿಸ್ಕೊಡುವಂತ ಕೆಲಸ ಮಾಡಬೇಕಾಗತ್ತೆ. ನಾವು ಯೋಚನೆ ಮಾಡ್ತಾ ಇದ್ ನೋಡ್ಬೇಕು, ಇಡೀ ಹಿಂದೂ ಸಮಾಜ ನೋಡ್ತಾ ಇದೆ, ಕಣ್ಮುಚ್ಚೇನ್ ಕೂತಿಲ್ಲ. ಇಡೀ ರಾಜ್ಯದೊಳಗೆ ಮೊನ್ನೆ ನಮ್ಮ ಜಿಲ್ಲೆಯ ಪಕ್ಕದೇ ಆದಂತ ಚನ್ನಗಿರಿಯಲ್ಲಿ ಒಬ್ಬ ಓಸಿ ಬರೀತಿದ್ದಂತ ವ್ಯಕ್ತಿ, ಓಸಿ ಬರೆಯನ್ರಿ, ಅವನನ್ನ ಕರ್ಕೊಂಬರಬಾರ್ದು ಪೊಲೀಸ್ ಸ್ಟೇಷನ್ಗೆ, ನೀವು ಎನ್ಕ್ವೈರಿ ಮಾಡಬಾರ್ದಾಗಿತ್ತು ಅಂತೇಳಿ ಒಬ್ಬ DYSP ಅಧಿಕಾರಿಯನ್ನ ಇವರು ಸಸ್ಪೆಂಡ್ ಮಾಡ್ತಾರೆ, ಒಬ್ಬ ಇನ್ಸ್ಪೆಕ್ಟರ್ ಸಸ್ಪೆಂಡ್ ಮಾಡ್ತಾರೆ. ಅಂದ್ರೆ ಏನ್ ಪೊಲೀಸ್ನವ್ರನ್ನ ನೀವು ಎದುರಿಸಿ ಮುಸಲ್ಮಾನರನ್ನ ಹಿಂದೂಗಳ ಮೇಲೆ ಎತ್ಕಟ್ಟುವಂತಹ ಕೆಲಸವನ್ನ ಮಾಡ್ತಾರೆ. ಕೋಮು ಪ್ರಚೋದನೆ ಕೊಡ್ತಾ ಇರೋದು ಶರಣ್ ಪಂಪೆಲ್ ಅಲ್ಲ, ಇದೇ ಸಿದ್ದರಾಮಯ್ಯ, DK Shivakumar, ಇದೇ ರಾಜ್ಯ ಸರ್ಕಾರ ಕೋಮು ಭಾವನೆಯನ್ನ ಕೆರಳಿಸೋ ಮುಸಲ್ಮಾನರಿಗೆ.
ನೀವು ಹೆಂಗ್ ಬೇಕಾದ್ರೂ ಇರ್ರಿ ಅಂತ ಹೇಳ್ಬಿಟ್ಟು ಅವ್ರು ಯಾರನ್ನ ಬೇಕಾದ್ರೂ ಹೊಡಿಬೋದು ಅನ್ನೋ ಲೆಕ್ಕದಲ್ಲಿ ಇವರು ಮಾಡ್ತಾ ಇದ್ದಾರೆ. ಆದ್ರೆ ಹಿಂದೂ ಸಮಾಜ ಕೈ ಕಟ್ಕೊಂಡು ಕೂತಿಲ್ಲ. ಬಜರಂಗ ದಳ, ಅದರೊಳಗೂ ಬಜರಂಗ ದಳ ಮಾತ್ರ ಯಾವುದೇ ಕಾರಣಕ್ಕೂ ಈ ವಿಷಯವಾಗಿ ಕೈ ಕಟ್ಕೊಂಡು ಕೂತ್ಕೊಳಲ್ಲ. ನಾವು ಈ ಮೂಲಕ ಈ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದೀವಿ, ರೋಡ್ ಮೇಲೆ ಬಜರಂಗ ದಳವನ್ನ ನಿಲ್ಲೋ ರೀತಿಯಲ್ಲಿ ಮಾಡಬೇಡ್ರಿ. ನಾವು ಏನಾದರೂ ಎಲ್ಲದನ್ನು ಮೀರಿ ನಾವು ಬಂದಿದ್ದೇ ಆದ್ರೆ ಪರಿಣಾಮ ಬೇರೆ ಆಗತ್ತೆ. ಈ ಮೂಲಕ ಎಚ್ಚರಿಕೆ ಕೊಡ್ತಾ ನಮ್ಮ ಶರಣಣ್ಣವ್ರ ಮೇಲೆ ಹಾಕಿರುವಂತಹ ಕೇಸನ್ನ ಹಿಂಪಡಿಬೇಕು ಅಂತೇಳಿ ಅಂತ ಆಗ್ರಹ ವಿಶ್ವ ಹಿಂದೂ ಪರಿಷತ್ ಬಜರಂಗ ದಳದ ವತಿಯಿಂದ. ರಾಜೇಶ್ ಗೌಡ, ಬಜರಂಗ ದಳದ ಶಿವಮೊಗ್ಗ ವಿಭಾಗ ಸಂಯೋಜಕ.